ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಸುಮಾರು ಉತ್ತರ ಕರ್ನಾಟಕದ ಗಡಿಭಾಗ ಹೊಂದಿರತಕ್ಕಂತ, ಇಲ್ಲಿಂದ ಸುಮಾರು ಒಂದು 4 ಕಿಲೋಮೀಟರ್ ದೂರದಲ್ಲಿ ಇದ್ದಿರ್ತಕ್ಕಂಥ ಮಹಾರಾಷ್ಟ್ರ ಗಡಿಭಾಗ, ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಕೊನೆಯ ದೇವಸ್ಥಾನ ಅಂತಾನು ಕೂಡ ಹೇಳ್ಬೋದು. ಅಂತ ಒಂದು ದೊಡ್ಡ ದೇವಸ್ಥಾನ. ಈ ದೇವಸ್ಥಾನ ಮುಂಚೆನೂ ಕೂಡ ನಾನು ತೋರಿಸಿದ್ದೇನೆ, ಯಾವ ರೀತಿಯಲ್ಲಿ ದೇವಸ್ಥಾನದ ಪವಾಡ ಏನಿದೆ, ಇಲ್ಲಿ ನಡೆಯುವಂತ ಚರಿತ್ರೆ ಏನಿದೆ ಅನ್ನುವಂಥದನ್ನ ವಿಶೇಷವಾಗಿ ಎಲ್ಲರೂ ಕೂಡ ತೋರಿಸಿದೀವಿ. ಕುರಿ ಒಳಗೆ ಹೋಗಿ ಅಲ್ಲಿ ಕುರಿಗಳಿಗೆ ಆಶೀರ್ವಾದ ಮಾಡೋದ್ರಿಂದ ಹಿಡ್ಕೊಂಡು ಇಲ್ಲಿ ನಾಡ ಮೇಲೆ ತಿರುಗಾಡುವಂತ ಎಲ್ಲಾ ಸಂಚಾರಿ ಕುರಿಕಾಯಿ ಕುರುಬರನ್ನು ಕೂಡ ನಿತ್ಯ ಕಾಪಾಡುವಂತ ಶಕ್ತಿವಂತ ದೇವರಂತಾನು ಕೂಡ ಹೇಳ್ಬೋದು. ಅಂತ ಸೃಷ್ಟಿಕರ್ತನ ಜಾಗ ಇದು, ಪುಣ್ಯ ಭೂಮಿ. ಇಂಥ ಪುಣ್ಯ ಭೂಮಿ ಒಳಗೆ ಇವತ್ತು ಬಂದ ಈ ದೇವಸ್ಥಾನಕ್ಕಿಂತ ಇನ್ನೂ ಒಂದು ಮಜಲಿ ಇದರ ದ್ವಾರ ಬಾಗಿಲನ್ನ ಕಟ್ಟಿ ಅದ್ರ ಮುಂದಿನ ಕಾರ್ಯಕ್ರಮ ಹೆಂಗಿರ್ತಾನ ಅಂತ ಅದನ್ನು ಕೂಡ ನಾವು ವಿಡಿಯೋದಲ್ಲಿ ತೋರಿಸ್ತೀವಿ. ಮತ್ತೆ ಇದ ಮಡ್ಡಿ ಬೀರದೇವ್ರ ಅಂತ ಹೇಳಿ ಕರೀತಾರೆ. ಇಲ್ಲಿ ವಿಶೇಷ ಹೆಂಗಂತಂದ್ರ ಇಲ್ಲಿ ಯಾವುದೇ ರೀತಿ ಹೇಳಿಕೆ ಇಲ್ಲ, ಸಿದ್ಧಾಟಿಗಿಲ್ಲ, ಏನೇ ಇಲ್ಲ. ಬಟ್ ಇಲ್ಲಿ ಕೌಲ ಮೂಲಕ ದೇವರ ಕಷ್ಟಗಳನ್ನ ಪರಿಹರಿಸ್ತಾನಂತ ಭಗವಂತ. ಯಾಕಂತಂದ್ರ ಇಲ್ಲಿ ಬಾಯಿ ಬಿಟ್ಟು ಹೇಳೋರಲ್ಲ, ನೀ ಇಟ್ಟು ಕೆಲಸ ಮಾಡ್ತೇವೆ, ನಿಂದಿಟ್ಟು ಕೆಲಸ ಮಾಡ್ತೇವೆ, ನೀ ಎಷ್ಟು ರೊಕ್ಕ ತಂದು ಕೊಡು ಅಂತ ಹೇಳುವಂತದ್ ಏನಿಲ್ಲ. ಆ ಬೀರದೇವ್ರು ಏನ್ ಕೌಲ ಮೂಲಕ ಹೇಳ್ತಾನಲ್ಲ ಅದನ್ನೇ ಇಲ್ಲಿ ಕೊಟ್ಟ ಸಾಗಿಸುವಂತ ಒಂದು ಭಗವಂತನ ವಿಚಾರ ಅದ. ಮತ್ತೆ ಇದು ವಿಶೇಷವಾದ ಏನಂತಂದ್ರ ಇಲ್ಲಿ ಯಾವುದೇ ರೀತಿ ರಾಜಕಾರಣಿಗಳಾಗ್ಲಿ, ಯಾವುದೇ ರೀತಿ ಹೊರ ರಾಜ್ಯದಿಂದ ರಾಜಕಾರಣಿಗಳಲ್ಲಿ ಯಾರನ್ನೂ ಕೂಡ ಇಲ್ಲಿ ಎಂಟ್ರೆನ್ಸ್ ಮಾಡ್ಕೊಂಡಿಲ್ಲ. ಇಲ್ಲಿ ಎಲ್ಲಾ ಇದು ಒಂದು ಪ್ರತಿಯೊಂದು ಕಲ್ಲಿನ ಮೇಲೆ ಕೂಡ ಒಬ್ಬೊಬ್ಬರು ಭಕ್ತರ ಹೆಸರು ಬರ್ದದ. ಈ ಏನ್ ಕಲ್ಲು ಇಡ್ಲಾತಾರಲ್ಲ ಒಂದೊಂದು ಸ್ಟೆಪ್ ಒಂದೊಂದು, ಅದ್ರ ಮೇಲೆ ಎಲ್ಲದ್ರ ಮೇಲೆ ಕೂಡ ಭಕ್ತರ ಹೆಸರು ಬರ್ದಿರ್ತಕ್ಕಂತ ಆ ಪರಮಾತ್ಮ ಕೊಟ್ಟಿರ್ತಕ್ಕಂತ ಏನೋ 10 ಕೊಡ್ಲಿ, 20 ಕೊಡ್ಲಿ, 30 ಕೊಡ್ಲಿ, ಹಿಂಗ ಏನ್ ಕೊಟ್ಟಾರಲ್ಲ ಅದೇ ಭಕ್ತರ ಕಲ್ಲನ್ನ ಇವತ್ತಿಲ್ಲಿ ಇಟ್ಟ ಈ ದೇವಸ್ಥಾನ ಕಟ್ಟಡನ ಮಾಡ್ತಾ ಇದಾರೆ. ಯಾಕೆ ಈ ದೇವಸ್ಥಾನದ ಸಂಪೂರ್ಣ ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡು ನಿಮ್ಗೆ ತೋರಿಸಿ ಇಲ್ಲಿ ಪೂಜಾರಿಗಳ ಜೊತೆ ಮತ್ತೆ ಇಲ್ಲಿ ಹಿರಿಯರ ಜೊತೆ ಇಲ್ಲಿ ಪಂಚರ ಜೊತೆ ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಬನ್ನಿ ಆ ದೇವಸ್ಥಾನಕ್ಕೆ ಒಳಗಡೆನೆ ಹೋಗಿ.
ನೋಡ್ರಿ ಇದು ಹೆಂಗೈತ್ರಿ, ಇಲ್ಲಿ ಬಂದಿನವ್ರಿಗೆಲ್ಲ ಯಾರಿಗೂ ನಿರೀಕ್ಷೆ ಆಗಿಲ್ಲ, ಎಲ್ಲರಿಗೆ ಚಲೋ ಆಗೈತಿ ಅಂತ ಹೇಳಿ ಎಲ್ಲ ದೇವ್ರು ಯಾನ್ ಹೇಳ್ತಿದ್ದಿ ಆ ಪ್ರಕಾರ ಮಾಡ್ತಾರ್ರಿ. ನಾವ್ ಏನ್ ಇಲ್ಲಿ ಏನ್ ಬಾಯ್ಲೆ ಇತ್ರಲೆ ಏನ್ ಹೇಳುವ, ದೇವ್ರ ಕೌಲ್ ಮ್ಯಾಗ ದೇವ್ರದ ಇದ್ರ ಮ್ಯಾಗ ಇದನ್ನ ನಾವು ಎಲ್ಲ ಇದು ಮಾಡಿದೇವ್ರಿ.
ಅಂದ್ರೆ ಇಲ್ಲಿ ಏನ್ ಸಿದ್ಧಾಟಿಗೆ ಆಗ್ಲಿ ನುಡಿ ಆಗ್ಲಿ ಯಾರು ಹೇಳಲ್ಲ.
ಸಿದ್ಧಾಟಿಗೆ ನುಡಿ ಪಿಡಿ ಏನಿಲ್ಲ, ದೇವ್ರ ಇತ್ರದಿಂದ ದೇವ್ರ ಯಾನ್ ಮಾಡ್ತಾ ದೇವ್ರ ಮ್ಯಾಗ ಬಿಟ್ಟದೈತ್ರಿ ಇದಿಲ್ಲ. ದೇವ್ರ ಯಾನ್ ಮಾಡ್ತಾ ದೇವ್ರ ಮ್ಯಾಗ ಇದೆಲ್ಲ ಇದು ನಮ್ದು ಯಾನ್ ಇದು ದೇವಸ್ಥಾನದ ಇದು ಯಾನ್ ಕಟ್ಟಡ ಅದ ಇದ ಯಾನ್ ಐತಿ ಇದೆಲ್ಲ ದೇವ್ರ ಇದ್ರ ಮ್ಯಾಗ ಐತ್ರಿ. ಇದು ಯಾನ್ ಸರ್ಕಾರದ ಇತ್ರದ ಯಾವ ಅನುದಾನದಾಗ ಇದ್ರಾಗ ಯಾವ ನಾವು ಇದು ಮಾಡಿಲ್ರಿ, ಇದೆಲ್ಲ ದೇವ್ರ.
ಆದ್ರೆ ಒಂದ್ರೆ ಈಗ ದೇವಸ್ಥಾನ ಕಟ್ಟಡ ಬಹಳ ಭರ್ಜರಿಯಾಗಿ ನಡೀತದಲ್ರಿ.
ನಡಿಬೇಕಾದ್ರೆ ಅದಕ್ಕೆ ಯಾವುದೇ ರಾಜಕಾರಣಿಗಳಿಂದ ಏನು ನೀವು ಪಡೆದಿಲ್ಲ, ಎಲ್ಲರ ಸ್ವಂತ ಭಕ್ತರಿಂದ ಹಾಕ್ತಿರಂದ್ರ ಅದೇ
ಇದು ಒಟ್ಟ ಇದೆಲ್ಲ ಖಲಾಸ್ ದೇವ್ರ ಜೀವ ಮ್ಯಾಗ ನಡ್ದೈತಿ ನೋಡ್ರಿ ಇದೆಲ್ಲ. ಯಾವ ರಾಜಕಾರಣ ಇಲ್ಲ, ಯಾವ ಇದ್ರಾಗ ನಾವು ಯಾವ ಕಡೆ ಫಂಡ್ ಬೇಡಿಲ್ಲ, ಯಾವ ಇದಾಗ ನಾವು ಆ ಕಡೆ ಅವ್ರ ಕಡೆ ಇದು ಮಾಡಿಲ್ಲ.
ಇದೆಲ್ಲ ದೇವ್ರ ವಿಶ್ವಾಸ ಮೇಲೆ.
ಹಾ, ದೇವ್ರ ಭಕ್ತಿ ಮ್ಯಾಗ. ಹಾ ರೀ.
ಈಗ ರೀ ನೀವು ಕೊಟ್ಟಿದಿರಲ್ಲ ಆಲದ ಮರ ರೀ, ಅದು ಸುಮಾರು ಎಷ್ಟು ವರ್ಷದ ಇದ್ದಿರ್ಬೋದು ಅದು?
ಹಾ,
ಎಲ್ಲಿದ್ದಿ ಬೀರಣ್ಣ ದೇವ್ರ, ಬಂದು ನಿನ್ನ ಮುಖವನ್ನು ತೋರ, ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ, ಭವದೊಳಗ ಬಂದರೆ ಬಾಳೆಲ್ಲ.
ಇದು ನಮ್ಗ ಕಮ್ಮಿದ ಕಮ್ಮಿ ಏನ್ರ ಒಂದ್ 3 4 5 ತಲಿ ಆದ್ರೆ ಇದು ಇರದ ನೆಲಿ ಇಲ್ರಿ. ಇದು ಇದು ಕಮ್ಮಿದ ಕಮ್ಮಿ ದೂರಿಂದ ಐತ್ರಿ. ಇದು ಕಮ್ಮಿದ ಕಮ್ಮಿ ಎಲ್ಲ ಅಂದ್ರೆ ಒಂದು 500,000 ವರ್ಷದ ಇದೈತ್ರಿ ಇದು.
ಹಾ ಹಾ
ಇದು 500,000 ವರ್ಷದ ಹಿಂದಿಂದ ಇದೈತ್ರಿ ಇದು.
ನಮ್ಗೆ ಯಾರೇ ಗೊತ್ತಿಲ್ಲ ರೀ. ಯಾವಾಗ ನಾವು ಹಿರಿಯರಿಗೆ ಕೇಳಿದ್ರು ಅವ್ರು ಹೇಳಿಲ್ಲ.
ಇದು ನಮ್ಮ ಹಿರಿಯರಿಗೆ ಭೀ ಗೊತ್ತಿಲ್ಲ ಅದು.
ನಮ್ಮ ಹಿರಿಯರಿಗೆ ಕೇಳಿದ್ರು ಅವ್ರು ನಮ್ಗೆ ಗೊತ್ತಿಲ್ಲ ಅಂದ್ರು, ಅವ್ರು ಕೇಳಿದ್ರು ಅವ್ರಿಗೆ ಗೊತ್ತಿಲ್ಲ ಹೇಳಿದ್ರು.
ಹಾ
ಇದು ಯಾವಾಗ ಐತೆ ಯಾರಿಗೆ ಗೊತ್ತಿಲ್ಲ, ನಮ್ಮ ಮುತ್ತಾದ್ರು ಗೊತ್ತಿಲ್ಲ.
ಹಾ,
ಹಾ ಅಂದ್ರೆ ಈಗ ಏನಾರ ಗಿಡ ಇರೋದ್ರಿಂದ ಇದನ್ನ ಮಾಡಿ ಏನ್ರ ಗುಡಿ ಹೆಂಗ್ ಕಟ್ಟಬೇಕನ್ನೋ ಪ್ಲಾನಿಂಗ್ ಏನ್ರಿ?
ಇದು ಗಿಡ ಕಡಿಯೋದ ಅಷ್ಟ ಬಂದೈತ್ರಿ. ಇದ್ರದ್ದು ಗಿಡಿಗೆ ಕೈ ಹಚ್ಚ ಕೊಡಲ್ಲ, ದೇವ್ರದ ಗಿಡಿಗೆ ಕೈ ಹತ್ತದ ಇದು ಮಾಡೋದ ಇಂಥದ್ ಯಾನು ಪರ್ಸ್ತ ಮಾಡಿಲ್ರಿ ಅದು.
ಕೈ ಹತ್ತದ. ಇಲ್ಲ.
ಪಡೆಯುವೆ ನೀನು ಸಾಲ ಗಂಟಿಯ ನಾದ ಕೇಳಿ ನಾನು. ಮಳ್ಳ ಮಾಯಪ್ಪಾಗ ಭಾಷೆ ಕೊಟ್ಟವನು, ಬೇಡಿದ ಭಕ್ತನಿಗೆ ಕೊಟ್ಟಿ ಭಾಗ್ಯವನು. ಕುಲಜಂತಿ ಮಾಳಣಗ ಗುರುವಾದವನು, ಕುಲಜಂತಿ ಮಾಳಣಗ ಗುರುವಾದವನು, ಭಕ್ತಿಯ.
ಮೊದಲ ಈ ಮೊಹರಂ ಇದ್ರಿ ಪಿ ನಾಲ್ಸಾಬ್ ಅದಾವು. ಇವು ನಾಲ್ಸಾಬ್ ಮೊದಲು ನಮ್ಮ ಬೀರದೇವ್ರ ಗುಡಿಯಾಗ ಇದ್ದು. ಆ ಪೈಲ ಸ್ಥಾಪನೆ ನಮ್ಮ ಗುಡಿಯಾಗಿತ್ತು. ಮುಂದೆ ಕಾಲಾಂತರ ಏನಾಯ್ತು, ಮುಂದೆ ಒಂದು ರೂಮ್ ಕಟ್ಟಿ ಅಲ್ಲಿ ಅವ್ರು ಹೋದ ಇದ ಮಾಡ್ರು. ಮೊದಲು ನಮ್ಮ ಮೊಹರಂ ಆಚರಣೆ ಆಗೋದಾಗ್ಲಿ ನಮ್ಮ ನಾಲ್ಸಾಬದ ನಮ್ಮ ಬೀರದೇವ್ರ ಅವ್ರದ ಪೈಲದ ನಡವಳಿಕೆ.
ಮತ್ತ ಯಾಳೆ ಇಲ್ಲದೆ ಊಟಕ್ ಬೇಡಿದ್ರ ಗುರುವೆ ಹೆಂಗ ಮಾಡಲು ಈಗ? ನಿನ್ನ ಸಲುವಾಗಿ ಗುರುನಾಥ ನನ್ನ ಜೀವನ ಮಾಡಿರೋ ತ್ಯಾಗ. ಬಂದಿದ್ದು ಬರಲಿ ಗುರುನಾಥ ನಿನ್ನ ದಯ ಇರಲಪ್ಪ ನನ್ನ.
ಆ ಹಿಂದೂ ಮುಸ್ಲಿಂ ಯಾರು ಇದ ಇಲ್ಲ, ಇಬ್ರು ದೇವ್ರ ದೇವ್ರ ಮತ್ತೆ ನಾಲ್ಸಾಬ್ ಇವ್ರು ಕೂಡಿ ಭೇಟಿ ಆಗೋದು ಕಾರ್ಯಕ್ರಮ ಇತ್ತು.
ಅಂದ್ರೆ ಎಲ್ಲೋ ಒಂದ್ ಕಡೆ ಅನಿಸ್ತದ ಅಂದ್ರೆ ಇದು ಇದು ಮತ್ ಇಸ್ಲಾಂ ಧರ್ಮ ಮತ್ತು ಹಿಂದೂ ಧರ್ಮ ಕೂಡ ಇದು ಭಾವೈಕ್ಯತೆ ಕಾರ್ಯಕ್ರಮವನ್ನ ಮಾಡ್ತಾ ಇದಾರೆ.
ಆ ಇದು ಭಾವಿಕ ಕಾರ್ಯಕ್ರಮ.
ಹಾ ರೀ.
ನಮ್ಮ ಹಿಂದೂ ಮುಸ್ಲಿಂ ಯಾರು ಭೇದ ಭಾವ ಇಲ್ಲ, ಎರಡು ಒಂದೇ ಜಾತಿದ ನಾವು ಕಾರ್ಯಕ್ರಮ ಮಾಡ್ತೀವಿ.
ಇಲ್ಲಿ ಧಾರ್ಮಿಕವಾಗಿ ಯಾವುದೇ ಕ್ಷೇತ್ರಕ್ಕ ಇಲ್ಲಿ ಇದು ಮಾಡ್ಬೇಕಂದ್ರ ರೀ, ಇಲ್ಲಿ ಬೀರ್ ದೇವ್ರ ಅಪ್ನಿ ತಗೊಂಡ ಎಲ್ಲ ನಡೀತದ.
ಇಲ್ಲಿ ನಮ್ ಏನೋ ಮಾಡ್ಬೇಕಾದ್ರೆ ನಮ್ ಬೇರೆ ದೇವ್ರ ಕೌಲ್ ತಗೊಂಡ ಮಾಡ್ತಾರೆ.
ಹಾ ರೀ.
ಬೇರೆ ದೇವ್ರ ಕೌಲ್ ಮ್ಯಾಗ ಎಲ್ಲರೂ ನಂಬಿಕೆ ಐತಿ, ಬೇರೆ ದೇವ್ರ ಕೌಲ್ ಮ್ಯಾಗ ನಂಬಿಕೆ ಐತಿ. ಆ ಕೌಲ್ ಕೇಳಿಂದ ಮಂದಿ ಎಲ್ಲ ಕೆಲಸ ಮಾಡ್ತಾರೆ. ಯಾವುದೋ ಒಂದ್ ಸಣ್ಣ ಕೆಲಸ ಇದ್ರು ಕೌಲ್ ಕೇಳಿ ಮಾಡಿದ್ರು ಆ ನಮ್ಗೆ ನಂಬಿಕೆ ಇರ್ತಾರೆ. ಅವಾಗ ಅವ್ರ ದೇವ್ರ ಇರ್ತಾನೆ, ಈ ದೇವ್ರಿಗೆ ಅವ್ರ ಊರಾನ ಮಂದಿ ಸ್ವಲ್ಪ ಹಳ್ಳಿ ಮಂದಿ ಬಂದು ನಡ್ಕೋತಾರ.
ಆದ್ರೆ ಎಲ್ಲಿ ಒಂದು ಕೂಡ ರೀ ದೂರ ದೂರಿಂದ ಭಕ್ತರು ಕೂಡ ಇಲ್ಲಿ ಬರ್ತಾರೆ.
ಹಾ ಮತ್ ಹಾ
ಬಟ್ ಎಲ್ಲಿ ಒಂದ್ ಕಡೆ ಅಂದ್ರೆ ಸಂಚಾರಿ ಕುರುಬರನ್ನ ಕಾಪಾಡುವಂತ ದೇವ್ರ ಅಂತಾನು ಹೇಳ್ಬೋದು.
ಹಾ ಹಾ
ಸಂಚಾರನ ಕೊಡ್ಬೇಕಂದ್ರೆ ಏಕ ನಂಬರ್ ಸಂಚಾರ ಕೊಡೋದು ನಮ್ಮ ದೇವ್ರ ಮೇಲೆ ಭಾಳ ವಿಶ್ವಾಸ ಅದ. ಇಲ್ಲಿಂದ ನಮ್ಮ ಕುರಿಗಳದಾವ್ ರಾಣೆಬೆನ್ನೂರ, ಹಾವೇರಿ, ದಾವಣಗೆರೆ ಆ ಕಡೆ ಎಲ್ಲ ಕುರಿಗಳು ನಮ್ಮ ಭಕ್ತರ ಕುರಿಗಳದಾವ್. ಅವ್ರು ಯಾವುದೋ ರೋಗ ರುಜಿನಿ ಬತ್ತಂದ್ರೆ ನಮ್ಮ ದೇವ್ರ ಕೌಲ್ ಕೇಳಿ ಇಲ್ಲಿಂದ ಭಂಡಾರ ಹೋದ್ರೆ ಅಲ್ಲಿ ಕಮ್ಮಿ ಆಗಿರ್ತೈತಿ,
ಅಂದ್ರೆ ಇಲ್ಲಿ ನಿಂತು ನೀವು ಭಂಡಾರ ಹೊಡೆದ್ರು ಅಲ್ಲಿ
ಅಲ್ಲಿ ಕಮ್ಮಿ ಆಗಿರ್ತೈತಿ. ಅವ್ರ ಭಕ್ತರು ಹೇಳ್ತಾರೆ, ನಾವ್ ಹೇಳುದಿಲ್ರಿ. ಅಲ್ಲಿಂದ ಭಕ್ತರ ಫೋನ್ ಹಿಡ್ತಾರೆ, ನಮ್ಮ ಪೂಜಾರಿ ಕೌಲ್ ಕೇಳ್ತಾರೆ. ಇಲ್ಲಿ ಆ ಪೂಜಾರಿ ಕೌಲ್ ಕೇಳಿದಂತಾರ ಅವ್ರೆಲ್ಲ ಇಲ್ಲಿ ಭಂಡಾರ ಹಾರಿಸಿರಪ್ಪ ಅಂದ್ರೆ ಅಲ್ಲಿ ಆ ಕುರಿ ರೋಗ ಆಗ್ಲಿ ಇರೋದ್ರಿಂದ ಮನೆಗೆ ಏನಾದ್ರು ಅಲ್ಲಿ ಕಮ್ಮಿ ಆಗಿರ್ತೈತಿ. ಆ ನಮ್ಗೆ ನಮ್ಮ ದೇವ್ರ ಪವರ್ ಭಕ್ತರು ಹೇಳ್ತಾರೆ ನಮ್ಗೆ ಬಂದು ಪೂಜಾರಿ ಫೋನ್ ಮಾಡಿ.
ಒಂದ್
ವರ್ಷಕ್ಕ ಮೊಹರಂ ಆದ್ಮ್ಯಾಗ ರೀ JLM ಪೆಟ್ಟಿಗೆ ಇರ್ತೈತಿ, ನಮ್ಮ ಗುಡ್ಯಾಗ ತಂದು ಇಟ್ಟಿರ್ತಾರೆ. ವರ್ಷದಾಗ ಪೂಜೆ ನಾವು ಮಾಡ್ತೇವ್ರಿ. ಮೊದ್ಲಿಂದ ಆದ್ರೆ ಭೀ ನಮ್ಮ ಗುಡ್ಯಾಗ ಪೈಲ ಹಿರಿಯರ ಪೀರ ಗುಡ್ಯಾಗ ಗುಡ್ಯಾಗ ಕುಣಿಸ್ತೀರ.
ಪೈಲ ತಂದಿಂದನೇ ಇದಾವ್ರಿ ಅವು.
ನಾಲ ನಮ್ಮ ಹಿರಿಯರಿಗೆ ಯಾವ ಒಂದು ಸಿಕ್ಕಿಂದಿರ್ತೈತ್ರಿ ವರ್ಷಂದ. ಆ ನಾಲ ಎಲ್ದ್ ಮಾಡೋಣ ನಮ್ಮ ಊರಾಗ ಒಂದ್ ಕುಣಿಸ್ತಿರು, ಇನ್ನೂ ಮತ್ತೊಂದಾಗ ಎರಡು ಕುಣಿಸಿರಿ. ಎರಡು ಕುಣಿಸಿಗ ಅವ್ರು ಮುಸಲ್ಮಾನ ಸಮಾಜದವ್ರ ನಾವು ಇದು ಮಾಡ್ತೀವಿ, ಅವರ ಮದವ್ರನ್ನ ಅಲ್ಲೇ ಗುಡಿ ಮುಂದಿನ ಬಗಲ ಒಂದು ರೂಮ್ ಮಾಡಿ ಅಲ್ಲಿ ಕುಣಿಸ್ತಾರೆ. ಈಗ ವರ್ಷ ನಮ್ಮ ಭೇಟಿ ದೇವ್ರಿಗೆ ಬರ್ತಾರು, ಎಲ್ಲ ಊರಾಗ ಪೀರ್ ಬಂದ, ನಮ್ಮ ಬಿರುಬ ದೇವಸ್ಥಾನಕ್ಕೆ ಬಂದ ಭೇಟಿ ಕೊಟ್ಟ, ನಮ್ಮ ಬಿರುಬ ಎದ್ದು ಅವ್ರಿಗೆ ಭೇಟಿ ಕೊಟ್ಟ. ವರ್ಷ ಕಾಲ ಕಾಲ ನಡ್ಕೋತ ಬರ್ತೈತಿ ಇದು
ಪರಂಪರೆ.
ಪರಂಪರೆ ನಡ್ಕೋತ ಬಂದ್ವಿ.
ಮೊದಲ ಒಂದ್
ಅಂದ್ರ ರೀ ಈಗ ಏನ್ ನೀವು ಹಸನ್ ಹುಸೇನ್ ಅದ ಏನ್ ನರ್ಸಾಬ ಕುಣಿಸ್ತಾರಲ್ರಿ, ಬಟ್ ಅದಕ್ಕೂ ಮುಖ್ಯವಾಗಿ ಅಲ್ಲಿ ಇಸ್ಲಾಂ ಧರ್ಮ ದೇವ್ರು ಕುಂದೋದ್ರಿಂದ ಹಿಡ್ಕೊಂಡ್ರಿ. ಬಟ್ ಅಲ್ಲಿ ಕೂಡ ದನಗರ ಗಲ್ಲಿ ಅಂತ ಏನೋ
ದನಗಾರ ಗೇಟ್ ಗೇಟ್
ದನಗರ್ ಗೇಟ್ ಐತಿ ಅಂತ ಬರ್ದ ಬಿಡಿದಾರೆ. ದನಗರ್ ಗೇಟ್ ಐತ್ರಿ, ಆ ಎಲ್ಲರಿಗೂ ಊರಾಗ ಯಾರು ಕೇಳ್ರಿ ಬಿ ಅಲ್ಲಿ ಎಲ್ಲಪ್ಪ ದನಗರ್ ಗೇಟ್ ಪೀರತ್ ಅಂತ ಅಂತಾರ. ಅದು ಬ್ಯಾರೆ ಹೆಸರಿಲ್ಲ. ದನಗರ್ ಗೇಟ್ ಐತೆ ಅದು ಇಟ್ಟನ ಐತ್ರಿ. ಕುರುಬರ ಗೇಟ್ ಬಿ ಅಂತಾರು, ದನಗರ್ ಗೇಟ್ ಅಂತಾರು. ಮರಾಠ ಓಡದಾಗ ದನಗರ್ ಗೇಟ್ ಅಂತಂದ್ ಐತ್ರಿ ಅದು.
ಈಗ ಎಲ್ಲೋ ಒಂದ್ ಕಡೆ ನೀವು ಬಹಳ ಒಂದ್ ಅಂದ್ರೆ ನೀವು ಬಹಳ ಖುಷಿಯಿಂದ ಇಲ್ಲಿ ಕೆಲಸಗಳನ್ನ ಕಾರ್ಯಗಳನ್ನ ಇಲ್ಲಿ ದೇವ್ರ ಸೇವೆ ಸಲ್ಲಿಸ್ತಾ ಇದ್ರಿ. ಬಟ್ ಸಲ್ಲಿಸೋದ್ರಿಂದ ಈ ಕಡೆ ಒಂದ್ 2-3 ವರ್ಷ ಹಿಂದ್ಗಡೆ ಹಿಡ್ಕೊಂಡ್ರಿ ಇಲ್ಲಿ ಸ್ಥಾನ ಬೀರ್ ದೇವ್ರ ದೇವಸ್ಥಾನ ಎಲ್ಲೋ ಒಂದ್ ಕಡೆ ಫುಲ್ ಡೆವಲಪ್ ಆಗ್ಯದಲ್ರಿ, ಅಂದ್ರ ಅಭಿವೃದ್ಧಿ ಆಗ್ಯದ.
ಅಭಿವೃದ್ಧಿ ಆಗ್ಯದ.
ಹಾಗವ್ರಿ ಅವ್ರವ್ರ ಇತ್ರಲೇ ಮಾಡ್ಕೋತರು, ನಮ್ಮ ನಮ್ಮ ಇತ್ರಲೇ ಮಾಡ್ಕೋದೆವು. ನಾವೇನ ನಡ್ಕೋತಿದಾಗ ನಮ್ಮ ದೇವ್ರ ಇದ್ದಿದ್ರಿ ಬಿ ನಮ್ಮ ಕಮಿಟಿ ನಮ್ಮ ಹಿರಿಯರ ಏಕಜುಟ್ಟಿಯಿಂದ ಹಿಡ್ಕೊಂಡು ಯಾರು ಯಾನು ಅದಕ್ಕೆ ಇದು ಮಾಡಂಗಿಲ್ಲ. ದೇವ್ರದ್ದು ರೊಕ್ಕ ಏನಿದ್ರು ದೇವ್ರ ಪೆಟ್ಟಿಗ್ಯಾಗ ಓದೋಗ್ಯದ, ಒಮ್ಮೆ ವರ್ಷಕ್ಕೊಮ್ಮೆ ಹೊಡ್ಯದ.
ಈಗ ಗುಡ್ಯಾಗ್ರಿ ಅದನ್ನ ಅಲ್ಸಾಬ್ ಎಲ್ಲಿಂದ ಯಾವ ಹಿರಿಯರಿಂದ ಬರ್ತೇನ್ರಿ ಅದನ್ನ ಮೊದಲಿಂದ ಪರಂಪರೆ ಏನಾರ ಅದ?
ಪೈಲ ಮೊದಲು
ಎಲ್ಲ ಮೊದಲನ್ರಿ ಒಂದ್ ನಮ್ ಕುರಿ ಹೋಗ್ಕ ನಮ್ಮ ಪೂಜಾರಿ ಕುರಿ ಕಾಯ್ತಿದ್ದ. ಆ ಕುರಿ ಒಂದ್ ನಾಲ್ಕ ಒಂದ್ ನಾಲ್ಕಿದ್ ಅದ ನಾಲ್ಕು ತಂದ್ ನಮ್ಮ ಗುಡೆ ಒಂದು ಪಿಟಿಯ ತಂದಿ ದೇವ್ರ ಯಾವ ಒಂದು ಪಿಟಿಯಾಗ ಇಟ್ಟು ಮುಂದದ ನಮ್ಮ ಮೊಹರಂ ಬಂದ ನಂತರ ಅದ ಆ ನಾಲ್ಸಾವ ಆ ಪೆಟ್ರಿ ಅದ ನಾಲ್ಕು ಕುಣಿಕೆ ಆ ಪೆಟ್ರಿ ಅವಾಜ್ ಮಾಡ್ಕೈತಿ, ಕಡಬಡ ಕಡಬಡ ಕಡಬಡ. ಅದು ಯಾಕೆ ಅವಾಜ್ ಮಾಡಿದ್ ನಮ್ಮ ಪೂಜಾರಿ ಪೆಟ್ಟಿಗೆ ತೆಗೆದು ನೋಡಿ ಅದ ನಾಲ ಇದ ಮಾಡ್ತಿತ್ತು, ಕುಣಿತಿತ್ತು. ಅದನ್ನ ತಂದು ಬೇರೆ ತೋರಿಸ ಹಿಂಗಾಗತ್ತೆ. ಇದೆಲ್ಲಪ್ಪ ನಾಲ್ ಸಾವಿರದ ದೇವ್ರ ಅಂದ್ರು. ಅದೇ 4000 ನಮ್ ಗುಡಿ ಸ್ಥಾಪನೆ ಮಾಡ್ರು. ಅಲ್ಲಿ ನಮ್ಮ ಗುಡಿ ಸ್ಟಾರ್ಟ್ ಆಯ್ತು. ಆ ಪರಂಪರೆ ಚಾಲು ಐತಿ.
ಅಂದ್ರ ಅವಾಗಿಂದ ಬೀರ್ ದೇವ್ರ
ಅವಾಗಿಂದ ಬೀರದ ಬಿಟ್ಟೆ ಚಾಲು ಐತಿ.
ಸಿಕ್ಕಿದ್ದು ನಮ್ಮ ಕುರುಬರು.
ನಮ್ ಸಿಕ್ಕಿದ ಪೂಜಾರಿ ಕೊಡುವ ಸಿಕ್ಕಿದ, ಪೂಜಾರಿ ಸಿಕ್ಕಿದ.
ಇರ್ಲಿ ಹೋಗಿ.
ಆ ಪೂಜಾರಿ ಸಿಕ್ಕಿತ್ತು.
ಅವ್ರು ಕುರಿ ತಗೊಂಡ್ ತಿಳಿಕ್ ಹೋಗಿರ್ರಿ. ಅಲ್ಲಿ ಹೊಳ್ಯಾಗ ಕುರಿ ಗುಲ್ಬರ್ಗ ತಂದಿರಿ. ಗುಲ್ಬರ್ಗ ತಿಳಿಕ ಇನ್ನಿತಿ ಅಲ್ಲಿ ಒಂದು ಇನ್ನಿತಿ ಹೊಳ್ಳಿ ಹೊಳ್ಳಿ ಐತ್ರಿ. ಅಲ್ಲಿ ಹೊಳ್ಯಾಗ ಕುರಿ ಇತ್ರಿ. ಕುರಿ ಮೇಯ್ಸ್ಕೋಗಿ ಅಲ್ಲಿ ಕುರಿಯಾಗ ಸಿಕ್ಕೈತಿ. ಅಲ್ಲಿ ತಗೊಂಬಂದ್ ನಾವು ನೆಟ್ಟಗ ಗುಡಿಗೆ ತಗೊಂಬಂದ್ರಿ. ಮನ್ಯಾಗ ತಂದ ಅಲ್ಲಿ ಗುಡಿಯಾಗ ಇಟ್ಟಿಗೈತಿ. ಅದ ಅಲಾಯ ಬರ್ನ ಅಲಾಯ ಅದ ದೇವ್ರ ಕುಣಿಕೈತ್ರಿ. ಅಲ್ಲಿ ಬಂದ್ ತೋರ್ಸಿನಿ ಅಂತ ಒಂದು ದೇವ್ರ ಅಲ್ಲೇ ಕುಂತಿರ. ಅಲ್ಲೇ ಕುಂದ್ರ ಮೊದಲ ಬರ್ತಿದ್ದ ದೇವ್ರ ಮನ್ಯಾಗ ನಮ್ಮ ಕುರುಬ್ರ ಮನ್ಯಾಗ ಬರ್ತೈತ್ರಿ. ಅವ್ ಇದಾಗನ ಈಗ ಮುಸ್ಲಿಯರ ಒಳಗ ಬರ್ತೈತಿ.
ಈಗ ಹಂಗ ತೆಗೆದು ಈಗ ನಾನು ಹೆಂಗ ಭೇಟಿ ಕರ್ರಮ್ಮ ಊರಾಗೈತಿ, ಅಲ್ಲಿ ಹೊರಗೆ ತೋರ್ ನೋಡ್ರಿ.
ಈಗ ಅದ ಗುಡ್ಯಾಗ ಕುಂತ್ರ ಗುಡ್ಯಾಗ ಕುಂತಿರ್ಲಿಲ್ಲ. ಅಲ್ಲಿ ಗುಡ್ಯಾಗ ನಮ್ಮ ಗುಡಿದ ದಡ ಹಾಕೈತ್ರಿ. ಆಗ ನಾ ಗಟ್ಟಿ ಬ್ಯಾಡಂದ್ ಅಲ್ಲಿ ಕಳಿಸ್ಕೊಂಡು ರೂಮ್ ಮಾಡಿ ಇಟ್ಟವ್ ನೋಡ್ರಿ.
ಸಾಕು.
ಬೋರ್ಗಾಂವ್ ಗ್ರಾಮದ ಮಡ್ಡಿ ಬೀರ್ ದೇವರ ದೇವಸ್ಥಾನದಲ್ಲಿ ಬಂದು ಸಣ್ಣ ಒಂದು ಶಾರ್ಟ್ ವಿಡಿಯೋನ ಮಾಡ್ಕೊಂಡು, ಯಾಕಂದ್ರೆ ಇದಕ್ಕಿಂತ ಮುಂಚೆನೂ ಕೂಡ ನಾವು ಈ ಬೀರ್ ದೇವರದ ಚರಿತ್ರೆನ ಒಂದ್ ಸ್ವಲ್ಪ ತಿಳಿಸುವಂತ ಒಂದು ವ್ಯವಸ್ಥೆ ಮಾಡಿದ್ವಿ. ಬಟ್ ಅಲ್ಲಿಂದ ಹೆಂಗಾಗಿದೆ ಅಂತಂದ್ರ ಸುಮಾರು ವರ್ಷಗಳಿಂದ ಒಬ್ಬ ಕುರುಬರ ಹಾಲಮತ ಸಮಾಜದವರ ಹಿರಿಯರೊಳಗ ಕುರಿ ಮೇಸ್ಕೋತ ಗುಲ್ಬರ್ಗ ನಾಡಕ್ ಹೋದಾಗ ಅಲ್ಲಿ ಸಿಕ್ಕಿರುವಂತ ನಾಲ್ ತಂದು ಇಲ್ಲಿ ಗದಿಗೆ ಒಳಗ ಇಟ್ಟಾಗ ಇಲ್ಲಿ ನಾಲ್ಸಾಬ್ ಅಂತೇಳಿ ಇವ್ರು ಸ್ಥಾಪನೆ ಮಾಡಿ ಅಲ್ಲಿಂದ ಈ ಧಾರ್ಮಿಕ ಕ್ಷೇತ್ರವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ. ಅಲ್ಲಿ ಆದ ನಂತರ ಇನ್ನೂ ಪರಂಪರೆ ಕೂಡ ಅಲ್ಲಿ ಊರಲ್ಲಿ ಇರುವಂತ ಬೀರ್ ದೇವ್ರ ಮಠಕ್ ಬಂದ ನಾಲ್ಸಾಬ್ ಬಂದ್ ಭೇಟಿ ಕೊಡ್ತಾನ, ಇಲ್ಲಿಂದ ಬೀರ್ ದೇವ್ರ ಪಾಲಿಗೆ ಕೂಡ ಹೋಗಿ ಭೇಟಿ ಕೊಡ್ತದ. ಅದರಲ್ಲಿ ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು.